Hi friends, welcome to Masth Mahiti kendra ಚಾನಲ್ಗೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿ. ಸೊ ಇವತ್ತು ನಾನು ಪಿ ಎಫ್ ಅಡ್ವಾನ್ಸ್ ಕ್ಲೈಮ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಿಮ್ಮ ಗೂಗಲ್ ಓಪನ್ ಮಾಡಿ, ಅಲ್ಲಿ ಪಿ ಎಫ್ ಪಾಸ್ಬುಕ್ ಅಂತ ಟೈಪ್ ಮಾಡಿ. ಕೆಳಗಡೆ ಎಂಪ್ಲಾಯ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. So P F portal open ಆಗಿ ಇಲ್ಲಿ online claims member account transfer ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಅದು ಕ್ಲಿಕ್ ಮಾಡಿದ ಮೇಲೆ ಸೊ ನಿಮಗೆ ಇಲ್ಲಿ ಯು ಎನ್ ಎ ಮತ್ತು ಪಾಸ್ವರ್ಡ್ ಎಂಟ್ರಿ ಮಾಡೋಕ್ಕೆ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಸೊ ಅಲ್ಲಿ ನಿಮ್ಮ ಯು ಎನ್ ಎನ ಎಂಟ್ರಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೆಳಗಡೆ ನಿಮ್ಮದೇನು ಪಾಸ್ವರ್ಡ್ ಸೆಟ್ ಮಾಡಿರ್ತೀರಲ್ಲ, ಆ ಪಾಸ್ವರ್ಡ್ನ ಎಂಟ್ರಿ ಮಾಡಿರಿ. ಸೊ ಎಂಟ್ರಿ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಸೈನ್ ಇನ್ ಇದೆಯಲ್ಲ, ಒಂದು ಸೈನ್ ಇನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಒಂದು ಒ ಟಿ ಪಿ ಬರುತ್ತೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ. ಆ ಒ ಟಿ ಪಿನ ಎಂಟ್ರಿ ಮಾಡಿರಿ. ಒ ಟಿ ಪಿ ಎಂಟ್ರಿ ಮಾಡಿ ಕೆಳಗಡೆ ಸಬ್ಮಿಟ್ ಅಂತಂದು ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ನಿಮ್ಮ ಸೊ ಇಲ್ಲಿ ನಿಮ್ಮದು complete P F account open ಆಗುತ್ತೆ. ಓಪನ್ ಆದಮೇಲೆ ಆನ್ಲೈನ್ ಸರ್ವಿಸ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿಂದ ನೆಕ್ಸ್ಟ್ ಕ್ಲೈಮ್ ಫಾರ್ಮ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ಸೊ ಅದಾದಮೇಲೆ ನಿಮ್ಮದು ಬ್ಯಾಂಕ್ ಅಕೌಂಟ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿರಿ. ನಿಮ್ಮದೇನು ಕೆ ವೈ ಸಿ ಅಪ್ಡೇಟ್ ಇರುತ್ತಲ್ಲ, ಆ ಬ್ಯಾಂಕ್ ಅಕೌಂಟ್ನ. ಬ್ಯಾಂಕ್ ಅಕೌಂಟ್ ಕೊಟ್ಟ ಮೇಲೆ ಎಸ್ ಅಂತ ಕ್ಲಿಕ್ ಮಾಡಿ. ಎಸ್ ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಗ್ರೀನ್ ಟಿಕ್ಕಿ ಬಂತಂದರೆ ನಿಮ್ಮದು ಅಕೌಂಟು ಅಲ್ಲಿ ಮ್ಯಾಚ್ ಆಗಿದೆ ಅಂತ ಅರ್ಥ. ಸೊ ನೆಕ್ಸ್ಟ್ ಕೆಳಗಡೆ ಪ್ರೊಸೀಡ್ ಫಾರ್ ಆನ್ಲೈನ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಆದಮೇಲೆ ನೆಕ್ಸ್ಟು ಇಲ್ಲಿ ಕೆಳಗಡೆ ಬರ್ರಿ. I want to apply for ಅಂತ ಇದೆಯಲ್ಲ, ಸೊ ಅಲ್ಲಿ ಪಿ ಎಫ್ ಅಡ್ವಾನ್ಸ್ ಅಂತಂದೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಆದಮೇಲೆ ನಿಮ್ಮದು ಸೆಲೆಕ್ಟ್ ಸರ್ವಿಸ್ ಅಂತಂದೇಳಿ ಬರುತ್ತೆ. ಸೊ ಅಲ್ಲಿ ನೀವು ನಿಮ್ಮದು ಯಾವುದು ಪ್ರೆಸೆಂಟ್ ಎಂಪ್ಲಾಯರ್ ಇದೆಯಲ್ಲ, ಆ ಐ ಡಿನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಅದಾದಮೇಲೆ ಕೆಳ ಮತ್ತು ಅದ್ರ ಕೆಳಗಡೆ "Purpose for advance is required" ಅಂತಂದಿದೆಯಲ್ಲ, so ಅಲ್ಲಿ ನೀವು ಏನಕ್ಕೆ ಕ್ಲೈಮ್ ಮಾಡ್ತಿದ್ದೀರ ಅಂತಂದೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ illness, house, construction of house, higher education, so ಈ ಥರ ಇರುತ್ತೆ. ಆಲ್ಮೋಸ್ಟ್ ನೀವು ಇಲ್ನೆಸ್ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ನೆಸ್ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಕೆಳಗಡೆ ಅಮೌಂಟನ್ನು ಇದೆಯಲ್ಲ, ಅಮೌಂಟನ್ನು ಎಂಟ್ರಿ ಮಾಡ್ಕೊಳ್ರಿ, ನಿಮ್ಮದು ಎಷ್ಟು ಬೇಕಷ್ಟು. ಸೊ ಆಮೇಲೆ ಎಂ ಎಂಪ್ಲಾಯ್ ಅಡ್ರೆಸ್ನ ಕಂಪ್ಲೀಟಾಗಿ ನೀವು ಫಿಲ್ ಮಾಡ್ಬೇಕಾಗತ್ತೆ. ಕೆಳಗಡೆ ನಿಮ್ಮ ಸಿಟಿನ ಎಂಟ್ರಿ ಮಾಡಿರಿ. ನೆಕ್ಸ್ಟ್ ನಿಮ್ಮ ಸಿಟಿ ಪಿನ್ ಕೋಡ್ನ ಎಂಟ್ರಿ ಮಾಡಿ. ಗೆಟ್ ಒ ಟಿ ಪಿ ಅಂತನ್ರಿ. ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದಮೇಲೆ ಅದನ್ನು ಎಂಟ್ರಿ ಮಾಡಿ. Valid O T P and submit claim form ಐತಲ್ಲ, ಕ್ಲಿಕ್ ಮಾಡಿರಿ. ಸೊ ನಿಮ್ಮದು ಅಡ್ವಾನ್ಸ್ ಕ್ಲೈಮ್ ಫಾರ್ಮು ಕಂಪ್ಲೀಟ್ ಆಗುತ್ತೆ. ಸೊ ಕ್ಲಿಕ್ here ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದರೆ ನಿಮ್ಮದು P D P D F file open ಆಗುತ್ತೆ. ಸೊ ಕಂಪ್ಲೀಟ್ ಇದರಲ್ಲಿ ನಿಮ್ಮದು ಕ್ಲೈಮ್ ಮಾಡಿರೋ ಡೀಟೇಲ್ಸು ಇರುತ್ತೆ. ಸೊ ಇದೇ ರೀತಿ ಮಾಹಿತಿಯನ್ನು ಶೇರ್ ಮಾಡ್ತಾ ಇರ್ತೀನಿ. ಸೊ Masth Mahiti kendra ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.